ರಸ್ತೆ ಹಾಗೂ ಇತರ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಮಾಡಿರುವ ಶೇಕಡಾ 95ರಷ್ಟು ಕಾಮಗಾರಿಗಳು ಪ್ರಾಮಾಣಿಕವಾಗಿ ನಡೀತಾ ಇದ್ದು, ಕೆಲವು ಉದ್ಘಾಟನೆಗೊಂಡಿದೆ ಎಂದು ವಿರಾಜಪೇಟೆ ಶಾಸಕ ಎ.ಎಸ್.ಪೊನ್ನಣ್ಣ ಹೇಳಿದ್ದಾರೆ. ವಿರಾಜಪೇಟೆ ಸಿದ್ದಾಪುರ ಮುಖ್ಯ ರಸ್ತೆ ನಗರ ವ್ಯಾಪ್ತಿಯ ಸುಂಕದಕಟ್ಟೆ ಬಳಿ ಲೋಕೋಪಯೋಗಿ ಇಲಾಖೆ ವತಿಯಿಂದ 51 ಲಕ್ಷ ರೂಪಾಯಿ ಅನುದಾನದಲ್ಲಿ ರಸ್ತೆ ಅಗಲೀಕರಣ ಮತ್ತು ಡಾಂಬರೀಕರಣಗೊಂಡ ರಸ್ತೆಯನ್ನು ಉದ್ಘಾಟಿಸಿ ಮಾತನಾಡಿದರು.
Okay okay.
ಆಗ್ತಿರ್ತಕ್ಕಂಥದ್ದು ಎಲ್ಲ 5 ವರ್ಷ, 11 ವರ್ಷ, 15 ವರ್ಷದ ಕಾರ್ಯಕ್ರಮಗಳು. ಇದು ಪ್ರಥಮ ಬಾರಿಗೆ 99 ದಿವಸದಲ್ಲಿ ಮುಕ್ತಾಯ ಆಗಿದೆ.
ಗುತ್ತಿಗೆದಾರರು ಯಾವುದೇ ಕಾಮಗಾರಿಗಳನ್ನು ನಡೆಸುವಾಗ ಸಮಯಕ್ಕೆ ಸರಿಯಾಗಿ ಉತ್ತಮ ರೀತಿಯಲ್ಲಿ ಮುಗಿಸಬೇಕು. ರೋಡ್ ಮಾರ್ಕ್ ಹಾಕುವುದು ಕಾಮಗಾರಿ ಕಳಪೆ ಆಗದಂತೆ ಎಚ್ಚರ ವಹಿಸಬೇಕು. ಇಲ್ಲವಾದಲ್ಲಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ಶಾಸಕ ಪೊನ್ನಣ್ಣ ತಿಳಿಸಿದರು. ಕಳೆದ 2 ತಿಂಗಳ ಹಿಂದೆ ಈ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನ ಮಾಡಲಾಗಿತ್ತು. ಇಂದು ಉದ್ಘಾಟನೆಗೊಂಡಿದೆ. ಉಳಿದಿರುವ ಎಲ್ಲ ಕಾಮಗಾರಿಗಳನ್ನು ಹಂತ ಹಂತವಾಗಿ ನಡೆಸಲಾಗುವುದು ಎಂದರು. ಜನರ ಅನುಕೂಲಕ್ಕಾಗಿ ನಮ್ಮ ಸರ್ಕಾರ ಜನರ ಹಣದಿಂದ ಜನರಿಗಾಗಿ ಸೌಲಭ್ಯಗಳಿಂದ ಉತ್ತಮ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿರುವುದಾಗಿ ತಿಳಿಸಿದರು.
ಸಮಯಕ್ಕೆ ಸರಿಯಾಗಿ ಕಾಮಗಾರಿಯನ್ನು, ಗುಣಮಟ್ಟವಾದಂಥ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಇಲಾಖೆಯವರಿಗೆ ಮತ್ತು ಗುತ್ತಿಗೆದಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾವಿವತ್ತು ಸಾರ್ವಜನಿಕರ ದುಡ್ಡು ಬಳಕೆ ಪಾರದರ್ಶಕವಾಗಿ ಆಗಬೇಕು, ಪ್ರಾಮಾಣಿಕವಾಗಿ ಕೆಲಸ ಆಗಬೇಕು ಅಂತ ಹೇಳುವಂಥ ಒತ್ತಾಯ ಮೇಲೆ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಸಮಯಕ್ಕೆ ಸರಿಯಾಗಿ ನಿಗದಿಯಾಗಿರುವಂತೆ ಎಲ್ಲ ಕಡೆ ಕಾಮಗಾರಿಗಳಾಗಿದೆ. ಒಂದು ಎರಡು ಕಡೆ ಎಲ್ಲ ಆಗ್ತಾ ಇಲ್ಲ. ಈಗಾಗಲೇ ಬೆಳಿಗ್ಗೆ ಬರ್ತಾನೆ, ಅಲ್ಲಿ ಇಂಜಿನಿಯರ್ಗೆ ಮತ್ತು ಗುತ್ತಿಗೆದಾರರಿಗೆ ಸೂಚನೆ ಕೊಟ್ಟಿದ್ದೇನೆ. ಮತ್ತೊಂದು ಬಾರಿ ನಿಮ್ಮ ಮೂಲಕ ಕೊಡ್ಲಿಕ್ಕೆ ಬಯಸ್ತೇನೆ. ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂದರೆ ದಯವಿಟ್ಟು ಗುತ್ತಿಗೆಯನ್ನು ಪಡ್ಕೋಬೇಡಿ, ಬೇರೆ ಗುತ್ತಿಗೆದಾರರು ಇದ್ದಾರೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿ ರಂಜಿ ಪೂಣಚ್ಚ, ಮುಖಂಡರಾದ ಆರ್ಕೆ ಅಬ್ದುಲ್ ಸಲಾಂ, ನರೇಂದ್ರ ಕಾಮತ್, ಜಿಜಿ ಮೋಹನ್, ಹಮೀದ್ ಶಬೀರ್, ಪುರಸಭೆ ಸದಸ್ಯರಾದ DP Rajesh, MK Dechamba, Mohammed Rafi, Rajinikanth, Sebastian Benny, Jaleel, ಗುತ್ತಿಗೆದಾರರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಈ ಅಧಿಕಾರಿ ವರ್ಗದವರ ನಿರ್ಲಕ್ಷ್ಯ.
ಚರಂಡಿ ವ್ಯವಸ್ಥೆ ಅಗತ್ಯವಾಗಿ ಬೇಕು ಸರ್.
ನಾನು ಮೊನ್ನೆ ಇಲ್ಲಿಂದ ಸಂಪಾಜ್ ಪೆರಾಜೆ ಹೋಗಿದ್ದೆ. ಎಷ್ಟು ದೂರ ಪೆರಾಜೆ? JJM ಸ್ಕೀಮಲ್ಲಿ ಉದ್ಘಾಟನೆ ಮಾಡಲಿಲ್ಲ ನಾನು. ನಾನು ಉದ್ಘಾಟನೆ ಮಾಡಿ ಟೇಪ್ ಕಟ್ ಮಾಡಿ ಗುಂಡ್ಲಿ ಪೂಜೆ ಮಾಡೋದಕ್ಕೆಲ್ಲ ನಾನು ಜನ ಆಯ್ಕೆ ಮಾಡಿ. ಗುಣಮಟ್ಟವಾಗಿದೆಯಾ, ಕಾಮಗಾರಿ ಸರಿಯಾಗಿದೆಯಾ ಅಂತ ನಾನೇ ಹೋಗಿ ಅದೇನು ಎಂತ ಅನ್ನೋದು ಟೆಸ್ಟಿಂಗ್ ಮಾಡಿ ಟಾರ್ ಕಂಟೆಂಟ್ನ ಹಾಕಿ ಮಾಡಮ್ಮ.